ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ನಮ್ಮ ಈ ಒಂದು ಭಾರತದ ಇತಿಹಾಸದಲ್ಲಿಯೇ ಅತ್ಯಂತ ಕೆಟ್ಟ ವಾಯುಯಾನ ಕುಸಿತವನ್ನ ಈಗ ಕಾಣ್ತಾ ಇರುವುದು. ಆದರೆ ಸಾವಿರಾರು ವಿಮಾನಗಳು ಕೂಡ ರದ್ದಾಗಿದ್ದಾವೆ. ಆದರೆ ನಮ್ಮಲ್ಲಿರುವಂತಹ ಜನ ಎಲ್ಲೆಡೆಯೂ ಕೂಡ ಸಿಕ್ಕಾಕೊಂಡಿದ್ದಾರೆ ಎಂದು ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಇಂಡಿಗೋ ವಿಮಾನಗಳ ಹಾರಾಟ, ಅದರ ಒಂದು ರದ್ದತಿಯ ಅವ್ಯವಸ್ಥೆಯಿಂದ ಅಲ್ಲಿನ ಪ್ರಯಾಣಿಕರಿಗೆ ಆಗಿರುವಂತಹ ಒಂದು ತೊಂದರೆಯ ಬಗ್ಗೆ ಕಿಡಿಕಾರಿರುವಂತವರು, ಇಂಡಿಗೋ ವೈಫಲ್ಯವು ಸರ್ಕಾರದ ಏಕಸ್ವಾಮ್ಯ ಮಾದರಿಯ ಒಂದು ನೇರ ಪರಿಣಾಮವೂ ಉಂಟಾಗಿದೆ.
ಆದರೆ ಇಂಡಿಗೋ ವಿಮಾನಗಳ ಹಾರಾಟ.
ಆದರೆ ಯಾವಾಗಲೂ ಹಾಗೆ ಇದ್ರೆ ಸಾಮಾನ್ಯ ಭಾರತೀಯರು ಬೆಲೆ ತೆರಳುತ್ತಿದ್ದಾರೆ. ನಮ್ಮ ಈ ಒಂದು ಪ್ರಯಾಣಿಕರು ಹೊಂದಿರುವಂತಹ ಮೂರನೆಯ ಜನಬಿಡಣಿ ವಿಮಾನ ನಿಲ್ದಾಣ ಆಗಿರುವಂತಹ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಈಗ ಸಂಪೂರ್ಣ ಅವ್ಯವಸ್ಥೆಯಲ್ಲಿದೆ. ಇದು ಕುಟುಂಬಗಳು, ವ್ಯವಹಾರಗಳು ಮತ್ತು ನಮ್ಮ ಈ ಒಂದು ರಾಷ್ಟ್ರೀಯ ಖ್ಯಾತಿಗೆ ಒಂದು ಧಕ್ಕೆಯನ್ನು ಕೂಡ ತರ್ತಾ ಇದೆ. ಏಕೆಂದರೆ ಕೇಂದ್ರ ಸರ್ಕಾರವು ಈ ಒಂದು ವ್ಯವಸ್ಥೆಯನ್ನ ತಕ್ಷಣದಲ್ಲಿಯೇ ಕಾರ್ಯನಿರ್ವಹಿಸಬೇಕು, ಈ ಒಂದು ಪರಿಸ್ಥಿತಿಯನ್ನ ಸೂಕ್ತವಾದಂತಹ ಒಂದು ನಿಯಂತ್ರಣಕ್ಕೆ ತರಬೇಕೆಂದು ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.